ಸಂಬಳ ಈ ತಿಂಗ್ಳದ ಆತೇನ ಕಣಮ್ಮ ಭವ್ಯ, ಇಸ್ಕಮಕ್ಕಿಲ್ವೇ ಕೇಳಿ ಅವನ ಹತ್ರ, ಚೇತು ಹತ್ರ.
ಅಯ್ಯೋ ಅವನೆಲ್ಲಿ ಕೊಡ್ತಾನ ಮಾಮ, ಕೊಡಲ್ಲ. ಹ್ಞೂ ಒಳ್ಳೆನಲ್ಲ ಕಣ್ಮಮ್ಮ, ಕೊಡಲ್ಲ. ಥೂ, ಅವ್ನು ಬೇರೆನೇ ಯಾವ್ದಾನ ಹುಡುಗಿ ಜೊತೆಗೆ ಮಾತಾಡ್ತಿರ್ತಾನೆ ಯಾವಾಗ್ಲೂ. ಹ್ಞೂ ಅದೇನು ಮಾಡ್ತಾನೆ ಏನು ಅಂತೇಳಿ ಗೊತ್ತಿಲ್ಲ ಕಣ್ಮಮ್ಮ. ಥೂ, ನನಗಂತೂ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಹ್ಞೂ ಕೊಡಲ್ಲ, ಅವನೆಲ್ಲಿ ಕೊಡ್ತಾನೆ. ಇಲ್ಲ ಸಿ ಬಂದೆ, ಯಾತ ಎಲ್ಲ ಕುಂಡ್ರಿಸ್ಕೊಂಡು ಹೇಳ್ತಾ ಇದ್ದಾನೆ, ಯಾತಂತ ಕೇಳಿಸ್ಕೊಂತೀನಿ. ಇಸ್ಕೋಬೇಕಮ್ಮಣಿ ನೀನು ಹೋಗಿ ಸಂಬಳದ. ಹ್ಞೂ ಎಲ್ಲ ಅವ್ನಿಗೆ ಕೊಡ್ತಾನೆ. ಗಲಾಟೆ ಮಾಡಬೇಕು, ನನಗೆ ಸೆನಕ್ಕಿಲ್ಲ ಕೊಡು, ಆಸ್ಪತ್ರೆಗೆ ಅಡ್ಮಿಟ್ ಆಗ್ತೀನಿ ಅನ್ಬೇಕು. ಹ್ಞೂ ಸುಮ್ಮನೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡೋರಂಗೆ ಅಡ್ಮಿಟ್ ಮಾಡ್ತಾನೆ ನಿಮ್ಮ ಮಾವನ್ ಕರ್ಕೊಂಡೋಗಿ ದುಡ್ಡು ಇಸ್ಕೊಳ್ರಿ ಹೇಳ್ತೀನಿ. ಹ್ಞೂ ಎಲ್ಲಾರು ದೊಡಪ್ಪ ದೊಡಮ್ಮ ಕೈ ಕೊಡ್ತಾನೆ ಕಣಮ್ಮ, ತಗೊಂಡೋಗಿ. ಕೊಡಲ್ಲ ಹೇಳಮ್ಮಮ್ಮ ಅಂತ. ಹ್ಞೂ ಕೊಡಲ್ಲ, ಅವ್ರು ಬುದ್ಧಿವಂತರು ಇಕ್ಕೆ ಅಂತಾರೆ, ಬರೀ ಉಂಬೋದು ಅಷ್ಟೇನೆ. ಹ್ಞೂ ಅವ್ರ ಮನೆಯಾಗೇನು.
ಪುಕ್ಸಟ್ಟೆ ಊಟ ಅವ್ರು ಇಕ್ಕಲ್ ಕಣಮ್ಮ, ಇಕ್ಕಲ್ ಕಣಮ್ಮ. ಪುಕ್ಸಟ್ಟೆ ಊಟ ಅವ್ರು ಯಾವತ್ತೂ ಇಕ್ಕಲ್ಲ, ಅವ್ರು ಯಾರಿಗೂ ಇಕ್ಕಲ್ಲ. ಅವ್ರು ಎಂಥವ್ರು ಗಂಡ ಹೆಂಡ್ತಿ ಇಬ್ರು ಪುಕ್ಸಟ್ಟೆ ಊಟ ಯಾರಿಗೂ ಇಕ್ಕಲ್ಲ ಅವ್ರು ಅಂತಾರು. ಹ್ಞೂ ಅದಕ್ಕೇನೆ ನೀನು ಕೇಳಿ ಇಸ್ಕೊಳಮ್ಮ, ಬಿಡಬೇಡ. ಸೆನಕ್ಕಿಲ್ಲ ಅಂತೇಳಿ ಯಾವ್ದಾನ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತೀನಿ. ಹ್ಞೂ ನೀನು ಫೋನ್ ಮಾಡಮ್ಮ, ನನಗೆ ಸೆನಕ್ಕಿಲ್ಲ ಅಂತ ಹೇಳಿ, ಹ್ಞೂ ಸೆನಕ್ಕಿಲ್ಲ ಅಂತ ಹೇಳಿ ನಾಟಕ ಮಾಡಿ ದುಡ್ಡು ಇಸ್ಕೊಂಬನ. ಹ್ಞೂ ಸುಮ್ಮನೆ ಇಸ್ಕೋಬೇಕು. ಇಸ್ಕೊಂತಿದ್ರೆ ಮತ್ತೆ ನೋಡಮ್ಮ ಬಂದಾಗಿಂದ ಇಲ್ಲೊಂದು ತಿಂಗಳು ಹಂಗೆ ಕೊಟ್ಟ ಆಮೇಲೆ ಇಲ್ಲವೇ ಇಲ್ಲ. ಹ್ಞೂ ಮನೆಗೆ ಅದು ಇದು ತಂದು ಹಾಕ್ತಾ ಆಮೇಲೆ ಈ ವಾರ ಯಾವಾಗ ಅದು ಇದು ಕೊಟ್ಕೊಂಡು ಚೆನ್ನಾಗಿರೋದಕ್ಕೆ ಮಟ್ಟರಿ ಕಣಮ್ಮ. ಹ್ಞೂ ನಮ್ಗೆ ನನ್ನ ಮಗ ಸೊಸೆ ಅಂದರೆ ಬೋಲಾಸೆ.
ಹೇಳ ಇವನಿಂದಾನೆ ಮತ್ತೆ ಎಲ್ಲಾನು ಚಿಕ್ಕದು. ಹ್ಞೂ ಕತ್ತೆ ಅಂತ ನನ್ನ ಮಗ. ಹ್ಞೂ ತಡ ಇಲ್ಲ ಹಿಂಗೆ ಬಂದ ಬರೀ ಹೆಂಗಸ್ರಂಗೆ ಕುಕ್ಕೊಂಡು ಮಾತಾಡ್ಕೊಂಡು ದುಡಿಯೋಕ್ಕೆ ಯೋಗ್ಯತೆ ಇಲ್ಲ. ಹ್ಞೂ ಹೆಂಗಸ್ರಂತಾನೆ ಎಲ್ಲಾನು. ಥೂ, ಅವನು ಗಂಡ್ಸಂತಾರೆ ಯಾರಾನ ಅಲ್ಲ, ದುಡಿಯೋಕ್ಕಂತೂ ಕೈಲಾಗಲ್ಲ. ಹಿಂಗೆ ಬರೇ ಸೊಸಿಗೂ ಇಲ್ಲದ್ದು ಹೇಳ್ಕೊಡ್ತಾನೆ. ಅವಳೊಬ್ಳು ದುಡ್ಕೊಂಬತ್ತಾಳೆ, ಅವಳು ಹೆಂಗ ಹೋಗ್ತಾಳತ್ತ. ಹ್ಞೂ ದಿನಾನ ಅವಳು ಹೋಗ್ತಾಳೆ. ಏನೋ ನನ್ನ ಮಗ ಇಲ್ಲಿ ಕುಕ್ಕಿಸ್ಕೊಂಡು ಬರೀ ಹೆಂಗಸ್ರಂಗೆ ಮಾತಾಡ್ಕೊಂಡು ಹೆಂಗಸ್ರಂಗೆ ಇಲ್ಲಿ ಹಚ್ಚಿಕ್ ಕೊಡ್ತಾರೆ ಇವೆರಡೂ. ಇವೆರಡು ಇದಾವಲ್ಲ, ಇವು ಭಾರಿ ಇದಾವೆ ಇವೆರಡೂ. ಹ್ಞೂ ತಾಯಿ ಮಗ ಇಬ್ರು ನೋಡ್ಯಾವಲ್ಲ ಇವೆರಡೂ. ಹ್ಞೂ ನಡ್ ಮಧ್ಯೆ ಕುಕ್ಕೊಂಡು ಆ ಕಡೆಗೊಂದು ಈ ಕಡೆಗೊಂದು ಎರಡು ಊದ್ತಾ ಇದ್ದಾವೆ ನನ್ನ ತಂಗಿಗೆ. ಹ್ಞೂ ನೋಡ್ ಪಾಪ ಅಂಥವೆಲ್ಲ ಯಾವತ್ತೂ ಕೇಳ್ದಾಳೆಲ್ಲ, ಇಲ್ಲೂ ತಲೆಗೆ ತುಂಬ್ತಾ ಇದಾರೆ. ಅವಳಿಗೆ ಇದ್ರೆ ಇರ್ಬೋದೇನೋ ನಿಜ ಅಮ್ಮಂಗೆ ಆಗುತ್ತೆ. ಕಾಣ್ದಿಲ್ದವ್ರಿಗೆ ಏನು ಹೇಳಿದ್ರು ಅಷ್ಟೇನೆ. ಹ್ಞೂ ನಂಬ್ತಾರೆ. ಈಗ ಯಾರಿಗೇ ಆಗಲಿ ಬೇರೆಯವ್ರವ್ರಿಗೆ ಬಂದವ್ರಿಗೆ ಅವ್ರ ಮಕ ನೋಡಿರಲ್ಲ, ಇವ್ರು ಹಂಗೆ ಹಿಂಗೆ ಅಂತೇಳಿ ಯಾರನ ಒಬ್ರು ಹೇಳ್ಯಾರಂದ್ರೆ ಹಂಗೆ ನಂಬ್ತಾರೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಇವಳು ಇವಾಗ ಹಂಗೆ ನಂಬಿರೋದು, ಇವ್ರ ಮಾತು ಕೇಳ್ತಾಳೆ. ನನ್ನ ಮಗಳಿಗೆ ಏನೋ ತಂದೆ ಕಾಲ ಇವಳು ನೋಡಮ್ಮ, ಇವಳು ಬಂದಿರಳ ಗಲಾಟೆ ಮಾಡಿ ಕಳಿಸ್ಬೇಕ. ಹೊಸ ಹೊಸ್ತಲ್ಲ ಮಣಿ, ಅದಕ್ಕೆ ಸುಮ್ಮ ಕೈದಾಳೆ ಅನ್ಸುತ್ತೆ. ಹ್ಞೂ ಇವಳು ಗಗ್ಗಿ ಬುಗ್ಗಿ ಇಲ್ಲಾಂದ್ರೆ ಸುಮ್ಮನೆ ಇರ್ತಿರ್ಲಿಲ್ಲ. ಅವಳ ಹೆಸ್ರು ಗಗ್ಗಿ ಅಂತಿ. ಹ್ಞೂ ಗಗ್ಗಿ ಅವಳು ಸುಮ್ಮನೆ ಇರ್ತಿರ್ಲಿಲ್ಲ ಅಂದ್ರೆ ಗಲಾಟೆ ಮಾಡಿ ಕಳ್ಸಾಳು. ಅಯ್ಯೋ ಹೇಳಿದ್ಕೆ ನಾನು ಯಾಕೆ ಮಾತಾಡೋಣ, ದೊಡ್ಡ ದೊಡ್ಡವ್ರು ಇದ್ದಾರೆ, ದೊಡ್ಡ ದೊಡ್ಡವ್ರು ಇರ್ಬೇಕಾದ್ರೆ ನಾನು ಯಾಕೆ ಮಾತಾಡ್ಯಾನ ಅಂದ್ಲ ಅವಳು. ಹ್ಞೂ ಅವಳು ಬಂದಿರೋರು ಇದು ಭಾರಿ ಇದ್ದಾಳ್ ಕಣ್ಮಮ್ಮ ಅವಳು.
ಏ ತಡಿಯಮ್ಮ, ಹೊಸ ಹೊಸ್ದಾಗ ಹಂಗೆ ನೋಡ್ದಂಗೆ ತಡಿ. ಹೊಸ ಹೊಸ್ದಾಗ ಎಲ್ಲರೂ ಹಂಗೆ ಇರೋದು, ಇನ್ನೊಂದು ಎರಡು ದಿನ ನೋಡು. <laughs> ಅವರೇ ಗಂಡ ಹೆಂಡ್ತಿ ಬೇರೆ ಹೋಗ್ಬೇಕು. ಹ್ಞೂ ಏಯ್ ನಡಿ ರಾಜ್ಯಕ್ಕೆ ಅಂತ ಹುಡುಗಿ ಅವ್ರನ್ನೇ ದಬ್ಬಿಡುತ್ತೆ ಅಶಿಕೆ. ಹಾಂ ಹೊಸ ಹೊಸ್ದಾಗ ಎಲ್ಲರೂ ಬಂದಿರೋ ಅಂತ ಸೊಸೆರು ಹೊಸ್ತ ಬಂದಾಗ ಯಾರೂ ಜೋರು ಮಾಡಲ್ಲ. ಹ್ಞೂ ಬಂದಾಗ ಇಲಿ ಹಾಕ್ತಾರೆ, ಆಮೇಲೆ ಹುಲಿ ಹಾಕ್ತಾರೆ ನೋಡ್ಮನ್ ತಡಿ.
ನಿನ್ನಂಥವ್ರು ಯಾರೂ ಸಿಗಲ್ಲ ಕಣಮ್ಮ. ನಾನು ನಿನ್ನಂಥ ಸೊಸೆ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ. ಹ್ಞೂ ಎಂತೆಂಥವ್ರನ್ನ ನೋಡಿದ್ದೀನಿ, ನಿನ್ನಂಥವ್ರನ್ನ ನಾನು ನೋಡಿಲ್ಲ. ಭಾಳ ಒಳ್ಳೆ ಸೊಸೆ ಕಣಮ್ಮ ನನಗೆ ಸಿಕ್ಕಿರೋಂಥ ಸೊಸೆ. ನನಗೆ ಸೊಸೆ ತಂದ ಸೌಭಾಗ್ಯ ಅಮ್ಮಂಗೆ ನೀನು ಬಂದಿರೋದು ನಮಗೆ ಭಾಳ ಒಳ್ಳೇದು ಕಣಮ್ಮ, ಒಳ್ಳೇದಾಗೈತೆ ಕಣಮ್ಮ ನೀನು ಬಂದಿರೋ ಕಾಲ್ಗುಣದಿಂದ. ನೀನು ಅದೃಷ್ಟವಂತೆ ಕಣಮ್ಮ ಭವ್ಯ, ನಿಜವಾಗ್ಲೂ.
ಕಣ ನಮ್ಮ ಭವ್ಯ ಬಂದಿರೋದ್ರಿಂದನ ನಮ್ಮ ಸಾಲನೆಲ್ಲ ತೀರ್ತಾಲೇನ? ಹ್ಞೂ ಮನೆದು ಸಾಲ ಎಲ್ಲ ತೀರ್ಬಿಡುತ್ತೆ. ನಮ್ಮ ಭವ್ಯನ ಕಾಲ್ಗುಣಂಗೆ ಐತ್ ಕಣೋ ಪಾಪ. ಹ್ಞೂ ನಮ್ಮ ಭವ್ಯ ಚೆನ್ನಾಗೆ ಒಳ್ಳೆ ಅದೃಷ್ಟ ತಂದೈತಿ. ಹ್ಞೂ ಅದೃಷ್ಟ ತಂದಿರೋದ್ರಿಂದನ ನಮಗೆ ಒಳ್ಳೇದಾಗೈತಿ. ಹ್ಞೂ ನಮ್ಮ ಭವ್ಯಮ್ಮ ಅದೃಷ್ಟವಂತೆ ಕಣಪ್ಪ ಪಾಪ. ಹ್ಞೂ ನೋಡು, ನಮ್ಮ ಭವ್ಯಮ್ಮ ಬರಬೇಕಾಗಿತ್ತು, ಮನೆ ಸಾಲ ತೀರ್ಬೇಕಾಗಿತ್ತು. ಇಲ್ಲಾಂದರೆ ಬರೀ ಸಾಲ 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 ಅಂತ ಸಾಕಾಗಿತ್ತು. ಹ್ಞೂ ನಮ್ಮ ಭವ್ಯಮ್ಮ ಬಂದಾಗಿಂದಲೂ ಎಂಥ ಚೆನ್ನಾಗೆಲ್ಲ ಸಾಲ ಕ್ಲಿಯರ್ ಆಗಿಬಿಡ್ತು. ಅಯ್ಯ ಮನೆಯಾಳಿ, ಹ್ಞೂ ಹಂಗೆ ಹೆಂಗೆ ಅವಳನ್ನ ಇದು ಮಾಡ್ತಾ ಇದೀಯ ನೋಡು. ಅಬ್ಬಾ, ತವ್ರ ಮನೆಯವ್ರಿಗೆ ತೆಗ್ದು ಕಿತ್ಕೊಂಬಂದು ಸಾಲ ತೀರ್ಸಿದೀಯ, ಏನು ದೊಡ್ಡದಾಗಿ ಇಲ್ಲಿ ಬೊಗ್ಲಾಡ್ತಾ ಇದ್ದಾಳೆ. ಸರಿಯಾಗಿ ಹೋಗ್ತಾ ಹೋಗೋದು ಇವಳನ್ನ ಮನ್ ತಕ್ ಬಾ ಅಂತೇಳಿ ಅಪ್ಪ ಅಮ್ಮ ತಕ್ಕ ಕರೆಸಿ ಸರಿಯಾಗಿ ಹೇಳ್ತೀನಿ ತಡಿ, ಮನೆ ತಕ್ಕ ಬಾ ಅಂತ ಹೇಳೋಗ್ತೀನಲ್ಲ ನೋಡಿ ಅಂತ ಹೇಳ್ಕೊಡ್ತಾ ಇದ್ದಾರೆ. ಹ್ಞೂ ಭಾರಿ ಇದ್ದಾರೆ ಇವರು. ಚೆನ್ನಾಗಿಲ್ಲ ಅಂತ ಅಡ್ಮಿಟ್ ಆಗಮ್ಮ, ಆಸ್ಪತ್ರೆಗೆ ಅಡ್ಮಿಟ್ ಆದರೆ ಬರ್ತಾನೆ ಕೊಡ್ತಾನೆ, ಅವಾಗ ಇಲ್ಲೇ ಬರ್ತಾನೆ, ನಾನು ಬಿಟ್ಟು ಹೋಗ್ಬೇಡ ಅಂತೇಳಿ ಚೆನ್ನಾಗಿಲ್ಲ ಅನ್ನು. ಹ್ಞೂ ತಲೆ ಸುತ್ತ ಬಿದ್ದವಳೆ ಅಂತೇಳಿ ನಾವು ಇಕ್ಕಿದ್ದಂಗೆ ಅವ್ನು ಬರ್ಬೇಕಾರೆ ತಲೆ ಸುತ್ತ ಬಿದ್ದವನೆ ಅಂತೇಳಿ ಕರ್ಕೊಂಬ ಅಂತ ಕರ್ಕೊಂಡು ಹೋಗ್ತೀವಿ. ಚೆನ್ನಾಗಿಲ್ಲ ಅವಳು ಟೆನ್ಷನ್ ತಗೊಂಡು ಈ ರೀತಿ ಆಗೈತಿ ಅಂತೇಳಿ ಹೇಳೋಣ ಅಷ್ಟೇನೆ. ಹ್ಞೂ
ಹ್ಞೂ ಚೆನ್ನಾಗಿಲ್ಲ, ನಾನು ಇಲ್ಲಿ ಇರಲೇಬೇಕಪ್ಪ, ನನಗೆ ಟೆನ್ಷನ್ ಆಗೈತೆ, ನಾನು ಇರೋಲ್ಲ, ನಾನು ನಾನು ಇರೋದೇ ಇಲ್ಲ ಅಂತ ಅವಾಗ ಹೆದ್ರಿಕೆಂಬ್ತಾರೆ. ಇವಾಗ ಸ್ವಲ್ಪ ಬಿಡು, ಏನು ಹೆದ್ರಿಕೆಂಬಲ್ಲ ಅಂತ ನೆಗ್ಲೆಕ್ಟ್ ಮಾಡ್ತಾಯಿದ್ದಾರೆ. ಅದಕ್ಕೆ ನೀನು ಏನು ಇಲ್ಲಿ ನೋಡಿಲ್ಲ, ಹೆದ್ರಿಕೆಂಬ್ತೀನಿ ಎಂಬ ಥರ ತೋರಿಸ್ಬೇಕು. ಹ್ಞೂ ಹೆದ್ರ್ಕೊಂಬ್ತೀನಿ ಅನ್ನೋ ಥರ ನೀನು ನೋಡಿದ್ರೆ ಹೆದ್ರ್ಕೊಂಬ್ತಾನೆ ಅವನು. ಹ್ಞೂ ಹುಷಾರಿಲ್ಲ ಅಂತೇಳಿ ಫುಲ್ ಹೆದ್ರ್ಕೊಬಿಡ್ಬೇಕು. ಸುಸ್ತಾಗುತ್ತೆ, ಡಾಕ್ಟ್ರು ಕೇಳಿ ಸುಸ್ತಾಗುತ್ತೆ ಸುಸ್ತಾಗುತ್ತೆ ಅನ್ನು. ಹ್ಞೂ ಸುಮ್ಮನೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತೀವತ್ತ. ಹ್ಞೂ ಯಾವುದೋ ಇಲ್ಲ, ನಾನು ಡಾಕ್ಟ್ರ್ ಹತ್ರ ಮಾತಾಡ್ತೀನಿ. ಇಲ್ಲಿ ಯಾವುದೋ ಒಂದು ಕ್ಲಿನಿಕ್ ಐತೆ, ಸುಮ್ಮ ಕ್ಲಿನಿಕ್ ಕರ್ಕೊಂಡು ಹೋಗೋನೆ.
ಈ ಪಾಪ ಅಲ್ಲಿ ಕರ್ಕೊಂಡು ಹೋದ್ರೆ ಬರಲ್ಲ. ಹ್ಞೂ ಸುಮ್ಮನೆ ಒಂದಿಟ್ಟು ಇಲ್ಲಿ ಕರ್ಕೊಂಡು ಹೋಗ್ಬೇಕು. ಹ್ಞೂ ಒಂದು ಒಂದು ಸ್ವಲ್ಪ ದೂರ ಇಲ್ಲೆಲ್ಲ ನಾನು ಬೇರೆ ಆಸ್ಪತ್ರೆಗೆ, ಸೆನಕಿರ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಕರ್ಕೊಂಡು ಹೋದ್ರೆ ಏನಾಗಿಲ್ಲ ಬಿಡು ಅಂತೇಳಿ ತಿಳ್ಕೊಂತಾರೆ. ಅದಕ್ಕೆ ಸ್ವಲ್ಪ ದೂರ ಇಲ್ಲೆಲ್ಲ ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ತೀರಾನ ಮಾಮ ಒಂದು ಐದು ಸಾವಿರ ಮುಗಿದ್ರು ಮುಗಿಲೇಳು, ನಾನು ತಗೈತೆ ಒಂದು ಐದು ಸಾವಿರನ ದುಡ್ಡು ಕೊಡ್ತೀನಿ, ಒಂದು ಐದು ಸಾವಿರ ಮುಗಿದ್ರು ಮುಗಿಲೇಳು. ಅದಕ್ಕೇನೆ ನೀನು ಇವಾಗ ಬೇರೆ ಆಸ್ಪತ್ರೆ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗು. ಹಾಂ ಹಿಂಗೇನ ಆಟ್ಕಾಡೋಣ ಸರಿನೇ.
ಹಂಗಾರೆ ಬತ್ತಾನೆ, ನೀನು ಹೇಳ್ದಂಗೆ ಕೇಳ್ಕೊಂಡು ಇರ್ತಾನೆ ಅಂತ ಕಣಮ್ಮ. ಹ್ಞೂ ನೀನು ಹೇಳ್ದಂಗೆ ಕೇಳ್ಬೇಕು ಅವನು. ನೀನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನಮ್ಗೆ ಅದೇ ಒಂಥರ. ಹ್ಞೂ ಗಂಡ ಹೆಂಡ್ತಿ ಜೊತೆಗಿರ್ಬೇಕು ಕಣಮ್ಮ. ನನಗೆ ನನ್ನ ಮಗ ಸೊಸೆ ಸೇನಕ್ಕಿರಬೇಕು, ಅದೇ ನಮ್ಗೆ ಆಸೆ. ಹ್ಞೂ ನಿನ್ನ ದೇವತೆ ಕಣಮ್ಮ. ನೀನು ಬಂದಿರೋ ಕಾಲ್ಗುಣದಿಂದಲೇ ಕಣಮ್ಮ ನಮ್ಮ ಮನೆ ಒಳ್ಳೇದಾಗಿರೋದು. ಥೂ, ಅದಕ್ಕೆ ನಮ್ಮ ಮುಂದೆ ನಮಗೆ ನೆಮ್ಮದಿನೇ ಇರಲಿಲ್ಲ ಕಣಮ್ಮ, ನಿಜವಾಗ್ಲೂ ಹೇಳ್ಬೇಕಂದ್ರೆ.
ಅದೇ ಮತ್ತೆ. ಹ್ಞೂ ಅಲ್ಲ ಮಾಮಣಿ, ಹಿಂಗೆ ಇವಾಗ ಬೇಡ ಸುಮ್ಕಿರ, ಆಮೇಲಿಂದನ ಆಮೇಲಿಂದನ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹಂಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ, ಆಂಬುಲೆನ್ಸಿಗೆ ಫೋನ್ ಮಾಡೋದು ಕರ್ಕೊಂಡು ಹೋಗೋದು ಹಂಗೆ ಮಾಡೋಣ. ಬತ್ತಾನವ ನೋಡಕ್ಕೆ ಬಂದೇ ಬತ್ತಾನೆ, ಸೆನಕ್ಕಿಲ್ಲ ಅಂದರೆ ಬಂದೇ ಬತ್ತಾನವಾಗ ನೋಡಲ್ಲ ಪಾಪ, ನೀನು ಹೋಗಿರೋದಕ್ಕೆ ಇವಳಿಗೆ ಹಂಗಾಗೈತೆ, ಅದನ್ನೇ ಟೆನ್ಷನ್ ಮಾಡ್ಕೊಂಡೋಳೆ, ನನ್ನ ಗಂಡಿಲ್ಲ ಅಂತೇಳಿ ಅಂತೇಳಿ ಡಾಕ್ಟ್ರ್ ತಾಗ ಹೇಳೋಣ. ಡಾಕ್ಟ್ರ್ ತಾಗ ಹೇಳಿದ್ರೆ ಡಾಕ್ಟ್ರ್ ಅವಾಗ ಹೇಳ್ತಾರೆ, ಹಾಂ ಅವ್ರು ಬರ ಭಾಳ ಯಾರನ್ನ ಹಚ್ಕೊಬಿಟ್ಟಿದ್ದಾರೆ, ಅವ್ರವ್ರ ಜೊತೆಗೆ ಇರಬೇಕು, ಅವ್ರವ್ರು ಯಾರನ್ನ ಇಷ್ಟಪಡ್ತಾರೆ, ಯಾರು ಬೇಕು ಅವ್ರಿಗೆ, ಯಾರು ಇಷ್ಟ ಅವ್ರನ್ನ ಕರ್ಕೊಂಬಂದು ಜೊತೆಗೆ ಇರೋಕೆ ಹೇಳ್ರಿ ಅಂತೇಳಿ ಡಾಕ್ಟ್ರ್ ಹೇಳ್ತಾರೆ. ಆವಾಗ ಹಿಂಗೆ ಒಂದು ಮಾಡ್ಬೋದು. ಹ್ಞೂ ಹೆಂಗೆ ಬೋದ್ತಾನೆ, ಹಿಂಗನ ಮಾಡಿದ್ರೆ ಅವ್ನು ಬಂದೇ ಬರ್ತಾನೆ. ಹ್ಞೂ ಹಂಗೆ ಮಾಡೋದು ಹ್ಞೂ ಅಂತ ಐತೆ. ಅವಾಗೆಲ್ಲ ಕೊಟ್ಟಿರೋದು ಕುಡಿಕೊಂಡಿದ್ದೀನಿ, ಮುಗಿದ್ರು ಮುಗಿಲು ಹೇಳ್ತೀರಾನ, ಬಂದು ನನ್ನ ಜೊತೆಗಿರ್ಬೇಕಷ್ಟೇ, ಬರಲ್ವಲ್ಲ ಅವ್ರ ಮನೆ ಬಿಟ್ಟು. ಹ್ಞೂ ಅವಳಿಗೆ ಅಗ್ಗಿ ಬೇರೆ ಇದ್ದಾಳೆ, ಅವಳು ಹೇಳಲ್ವಲ್ಲ, ಅವಳಿಂದ ಎಂತ ನನ್ನ ಮುಂದೆ ಇರ್ಬೋದು. ಥೂ, ಎಂತೆಂಥ ಜನಗಳಿರ್ತಾರಪ್ಪ ಅನಿಸುತ್ತೆ ನನಗೇನೋ ನೆನೆಸ್ಕೊಬಿಟ್ರೆ ತುಂಬ ಬೇಜಾರಾಗುತ್ತೆ, ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ. ಹ್ಞೂ ಏನು ಮಾಡೋಣ,
ಏನು ಮಾಡೋಕ್ಕಾಗಲ್ಲ, ಇವಾಗ ನಾವು ಉಪಾಯ ಮಾಡಬೇಕಷ್ಟೆ. ಹ್ಞೂ ಇವಾಗ ಪಾತಣ್ಣನ ಮಗಳು ಉಪಾಯದಿಂದನೇ ಹೆಂಗೆ ಅಲ್ಲಿಂದ ಯಾರೋ ಕಿಡ್ನಾಪ್ ಮಾಡಿದ್ನಂತಲ್ಲ, ತಪ್ಪಿಸ್ಕೊಂಬಂದಲ್ಲ ಹುಡುಗಿ, ಉಪಾಯದಿಂದ ಬಂದಲ್ಲ, ಹಂಗೆ ನಾವು ಉಪಾಯ ಮಾಡಿ ಅವ್ನ ಇಲ್ಲಿ ಕರೆಸ್ಕೋಬೇಕಷ್ಟೆ.
ಹ್ಞೂ ನೋಡಪ್ಪ, ಆ ಹುಡುಗಿ ಉಪಾಯದಿಂದಲ್ಲ ಹೆಂಗೆ ಬಂದ್ಬಿಡ್ತು. ಹಂಗೆ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತಾರಲ್ಲ, ಹಂಗೆ ನಾವು ಉಪಾಯ ಮಾಡ್ಕೋಬೇಕಷ್ಟೇ. ಸುಮ್ಮನೆ ಅವನ್ನ ಹಂಗೆ ಹಿಂಗೆ ಅಂತೇಳಿ ನಾವು ಜೋರ ಮಾತಾಡೋಕೆ ಹೋದರೆ ಸುಮ್ಮನೆ ಇಲ್ಲದ್ದು ಟೆನ್ಷನ್ ಆಗುತ್ತೆ, ಇಲ್ಲದ್ದು ಇದಾಗುತ್ತತ್ತ. ಸುಮ್ಮನೆ ಒಳ್ಳೆ ಮಾತನಾಗತ್ತ ಕರೆಸ್ಕೊಂಬೋದು. ಹ್ಞೂ ಏನೋ ಗೊತ್ತೇ ಇಲ್ಲ ಎಂಬ ಥರ ಇದು ಮಾಡ್ಕೊಂಡು ಒಳ್ಳೆ ಮಾತನ್ನ ಕರೆಸ್ಕೋಬೇಕಷ್ಟೆ. ಹ್ಞೂ ನಾವು ಹಂಗೆ ಹಿಂಗೆ ಅಂತೇಳಿ ಸುಮ್ಮನೆ ಮಾತಾಡೋಕೆ ಹೋದರೆ ಇಲ್ಲೋ ಟೆನ್ಷನ್ ಆಗುತ್ತೆ, ಇಲ್ಲೋ ಟೆನ್ಷನ್ ತಗೊಂಬದು ಯಾಕೆ, ಸುಮ್ಮನೆ ಉಪಾಯವಾಗಿ ಹಂಗೆ ಕರೆಸ್ಕೋಬೇಕಷ್ಟೆ. ಹ್ಞೂ ಒಳ್ಳೆ ಮಾತನಾಗೆ ಮಾತಾಡ್ಕೊಂಡು ಹಂಗೆ ಕರೆಸ್ಕೊಂಡ್ರೆ ಯಾವುದೇ ಇರಲ್ಲ. ಅದೇ ಅತ್ತೆ ಬರಲಿ, ಅತ್ತೆ ತಗೊಂದ್ಸತಿ ಮಾತಾಡಿ ಅತ್ತೆಗೆ ಒಂದ್ಸತಿ ಹೇಳಿ ಪಾಪ ಕೆಲ್ಸಕ್ಕೆ ಹೋಗುತ್ತಾವ ಅತ್ತೇನು. ಹ್ಞೂ ಹೆಂಗೋ ಕೆಲ್ಸಕ್ಕೆ ಹೋಗೋದ್ರಿಂದ ಅತ್ತ ನಮಗೇನು ಒಂದ್ಸಲ ಅತ್ತ. ಹ್ಞೂ ನೋಡು, ನಮ್ಮಮ್ಮ ದುಡಿತೈತಲ್ಲ ಕಷ್ಟಪಟ್ಟು, ಮತ್ತು ಗೌರ್ಮೆಂಟ್ ಕೆಲಸ ತೆಗೆದ್ರು ಗಾರೆ ಕೆಲ್ಸಕ್ಕೆ ಹೋಗ್ಬೇಕು ಅಂಬೋದೊಂದಿಷ್ಟು ಯೋಚನೆ ಮಾಡಲ್ಲ.
ನೋಡಮ್ಮ ಪಾಪ, ನನಗೆ ಆಗಲ್ಲ ಕಣಮ್ಮ, ನನಗೆ ಕೈ ಕಾಲು ಸ್ವಾಧೀನನೇ ಇಲ್ದಂಗೆ ಆಗ್ತವೆ ನನಗೆ. ನೋಡು, ನನಗೆ ಓಡಾಡೋಕ್ಕೆ ಆಗಲ್ಲ ಒಂಥರ, ನನಗೆ ಚೆನ್ನಾಗಿಲ್ಲ ಕಣಮ್ಮ, ನಾನು ಅದಕ್ಕೆ ಹೋಗಲ್ಲ.
ಏನಾಯ್ತು ಗನ್ವ ತಿನ್ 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 ಕ್ವಾಣಾಗ್ಯವನೇ ಆಗಲ್ಲ ಆಗಲ್ಲ ಅಂತಾನೆ ಬದುಕು ಮಾಡೋಕ್ಕೆ ಮನೆಯಾಳ. ಹಾಂ ಬದುಕು ಮಾಡೋಕೆ ಮಾತ್ರ ಆಗಲ್ಲ, ಅದು ಇದು ತಿಂಬಕ್ಕೆ ಮಾತ್ರ ಆಗುತ್ತೆ. ಹ್ಞೂ ಮನೆಯಾಳ ನನ್ನ ಮಗ. ನೋಡಿದ್ರಲ್ಲ ವೀಕ್ಷಕರೇ, ಚೇತನ ಇಲ್ಲಿ ಕರೆಸ್ಕೊಳ್ಳೋಕ್ಕೆ ಒಳ್ಳೆ ಐಡಿಯಾ ಮಾಡಿದ್ದೀವಿ. ಹ್ಞೂ ಚೇತನ ಇಲ್ಲಿ ಕರೆಸ್ಕೋಬೇಕು ಅಂತೇಳಿ ಈ ರೀತಿ ಐಡಿಯಾ ಮಾಡಿ ಕರೆಸ್ಕೊಂತಾ ಇದ್ದೀನಿ. ನನಗೆ ನಮ್ಮ ಮಾವ ತುಂಬ ಒಳ್ಳೆಯವರು, ತುಂಬ ಒಳ್ಳೆ ಮನುಷ್ಯ ನಮ್ಮ ಮಾವ. ನನಗಿವತ್ತು ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಿಜವಾಗ್ಲೂ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಹ್ಞೂ ನಮ್ಮ ಮಾವ ತುಂಬ ಒಳ್ಳೆಯವರು. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.